ನಾಲ್ಕು ಜನರು ಹೆಣ್ಮಕ್ಳು ಸೇರಿ ಕೋಳಿ ಸಾರು ಮಾಡ್ತಿದ್ದಾರೆ. ಲಾಸ್ಟಿಗೆ ಟೇಸ್ಟಿಗೆ ಬರ್ತದೆ ಅಂತ ಗೊತ್ತಿಲ್ಲ, ದೇವರೇ ಬಲ್ಲ. ಒಂದು ಕೆಜಿ ಕೋಳಿ, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಕಬಾಬ್ ಮಸಾಲ, ಇದು ಲೆಗ್ ಟೊಮೆಟೊ, ನೀರುಳ್ಳಿ ಮತ್ತು ಬೆಳ್ಳುಳ್ಳಿ, ಮತ್ತೆ ಮೂರು ಚಿಕನ್ ಗರಂ ಮಸಾಲ ಒಂದು ಪ್ಯಾಕೆಟ್. ಪಾತ್ರೆ ಆಯ್ತು. ಈಗ ಒಗ್ಗರಣೆ ಮಾಡ್ತೇವೆ.
ಪ್ಯೂರ್ ಕೊಬ್ಬರಿ ಎಣ್ಣೆ. ಚಿಟಪಟ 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 ಅಂತ
ಚಿಟಪಟ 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 ಅಂತ ಹಿಡ್ಕೊಂತ.
ಎಷ್ಟು ಕಬಾಬ್ ಮಾಡಿದೆ?
ಇದು ನಿನ್ನೆ ಮದುವೆ ಇದೇನು
ಮಾರಿ ಕಣ್ಣು ಹೋರಿಮ್ಯಾಗೆ, ಅಕ್ಕನ್ ಕಣ್ಣು ಕುರಿಮ್ಯಾಗೆ.
ಮದುವೆದ್ದು ಮೆಣಸು ತಿಂದಕ ಏನಾದ್ರೂ ಇದನ್ನು ಬಿಡಬಾರ್ದು.
ಈ ಅಟಿಲ್ದ ಕೊಂದೆ ಎಂಚಿನ ಅಪತರ ದೀಪುಡು ಮಾರಾಯ. ಈ ಎಂಚಿನ ಅಲ್ಪು ಇಡೀ ದಿನ. ಐಕ್ ದಾಲ ಬೇನೆ ಪೂಜೆ ಒಂದು ಫಾಸ್ಟ್ ಮಾಡು, ಫಾಸ್ಟ್ ಮಾಡು. ದಾಲ ಬೇನೆ ಪೂಜೆ.
ಲಕ್ಷ್ಮೀ ನಾಳೆ ಅಡಿಗೆ ಕಲಿಬೇಕಲ್ಲ.
ಅದೇ
ಅರ್ಧಕ್ಕರ್ಧ ಹೊರಗೆ.
ನಂಗೆ ಡೌಟ್ ತಿನ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ.
ಎಂತ?
ಇದು ಹೀಗೆ ಎಲ್ಲ ಹಾಕಿದೆ. ನಂಗೆ ಬೇಡ. ಎಲ್ಲಿ?
उसने मुझे छुआ भी नहीं, ऐसा वैसा कुछ हुआ भी नहीं। नजर थी पैनी हुई बेचैनी, आंखों आंखों में शैतानी हो गई।
ಹಾಯ್, ಕೋಳಿ ಟೈಪ್ ಆಗುತ್ತಾ ಇದೆ.
ಹ್ಮ್
ಸ್ವಲ್ಪ ಮತ್ತೆ ಒಂದು ಊಟ ಮಾಡುವ ಆಯ್ತಾ? ಎಲ್ಲರೂ ಬನ್ನಿ.
ನಿನ್
ನೋಡಿ, ಪ್ರಿಯವರು ಪಡಪು ಪ್ರಿಯವರು ಇದು ಮಗ್ಚುತ್ತಾ ಇದ್ದಾರೆ.
ನಿನ್ನೆ ಮದುಮಗ, ಹಸಿ ಹಸಿ ಮದುಮಗಲ ಇದು.
ಹಸಿ ಹಸಿ ಮಗ ಒಣಗಿತ್ತು, ಮದ್ರಂಗೆಲ್ಲ ಒಣಗಿತ್ತು, ಒಣಗಿದೆ, ಫುಲ್ ಒಣಗಿದೆ. ಹಸಿ ಹಸಿದೆ ನಿನ್ನೆ ಕತ್ತಲು ಉಂಟು, ಹಸಿ ಹಸಿ ಈಗ ಒಣಗಿದೆ, ಡ್ರೈ ಆಯ್ತು. ನಾಳೆ ಮೇಲೆ ಫುಲ್ಲು ಚಾಪ್ಟರ್ ಕ್ಲೋಸ್.
ಕಳೆದೋದೆ ನಾನು ಕಳೆದೋದೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಈಗ ಲಿಂಗರಿಂದ ಬರ್ಪುಣದ ಮಾರೆ ಬೇತ ಒಯ್ಕಲತ್ತ ಬೇಲೆ ಕಾಪು ನನ್ನ ಕೆರಿಯರ್ ಬಿಡ್ತೀರ ಮಾರೆ.
ನೀವು ನೋಡಿ, ದಾದ ಬಾಯಿಗೆ ಹಾಕೊಂಡು ಹೊರಟೆ ಎಸ್ಕೇಪ್.
ಬೇತ ಮಿನಿ ಕೇಂಡ ನಿನ್ನ ಮುಲ್ಪಡ್ದ ಡೆಡ್ ಬಾಡಿ ಬಿದ್ದಾಯ ಹೋಗ್ಬಿಡು ನಿನ್ನ ಚಾನಲ್.
ಫೈನಲ್ ಚಿಕನ್ ಸಾರು ರೆಡಿ.
ಎಷ್ಟು ಜನ ಸೇರಿ ಮಾಡಿದ್ದು?
ನಾಲ್ಕು ಜನರು.
ನಾಲ್ಕೈದು ಜನರು ಸೇರಿ ಆಗಿದೆ.
ಕೊನೆಗೆ ಇಬ್ಬರು.
ಹಾ, ಕೊನೆಗೆ ಯಾರು ಇಲ್ಲ ನೋಡು, ಈಗ ತಿನ್ನುವಾಗ
ಎಲ್ಲರೂ ಬರ್ತಾರೆ. ಆರು ಆರು ಪ್ಯಾಕೆಟ್ ಉಂಟು, ಫೋರ್ ಇರುತ್ತೆ. ಎಂತಂತ ಹೇಳಿ?
ಕೋಳಿ ರೊಟ್ಟಿ.
ವಿನಾಯಕ.
ಅದಲ್ಲ
ವಿನಾಯಕ.
ರೈಸ್ ರೊಟ್ಟಿ.
ಹಾ, ಮೈಸೂರು ರೊಟ್ಟಿ.
ಮೈಸೂರು.
ಅಲ್ಲ ರೈಸ್ ರೊಟ್ಟಿ, ಅಲ್ಲ ರೈಸ್ ರೊಟ್ಟಿ, ಅಲ್ಲ ರೈಸ್ ರೊಟ್ಟಿ.
ಅಂಗಡಿ ಕಿಟ್ಟಪ್ಪ, ನಂಗೊಂದು ರೊಟ್ಟಿ ತಟ್ಟಪ್ಪ.
ಹೇಗೆ ಉಂಟು?
ಟೇಸ್ಟ್ ಸಿಕ್ಕಿತ್ಲೆ.
ಟೇಸ್ಟ್ ಸಿಕ್ಕಿತ್ಲೆ ಪ್ರಿಯಾ? ಟೇಸ್ಟ್ ಇಲ್ಲ ಗಡ.
ನನ್ ಮಕ್ಕಳು ಹಾಲಿವುಡ್ನವರು ಯಾರ್ಯಾರಿಗೋ ಆಸ್ಕರ್ ಕೊಡ್ತಾರೆ, ಇವ್ರಿಗೆ ಕೊಡ್ಬೇಕು ಆಸ್ಕರ್.
ಹಾಯ್, ನಾನು ಬಟ್ಟೆ ಒಗೆಯುವುದು ಇಲ್ಲಿ ನೋಡಿ, ಹೀಗೆ ಬಟ್ಟೆ ಒಗೆಯುವುದು,
ಹಾಗೇನಾ ಬಟ್ಟೆ ಒಗೆಯುದು? ಹೇಗೆ?
ಹೀ- ಹೀಗೆ ಮಾಡುದು, ಹೀಗೆ ಮಾಡುದು, ಹೀಗೆ ಮಾಡುದು.
ಹ ಹ ಅಷ್ಟೇ, ಸೋಪ್ ಹಾಕ್ಲಿಕ್ಕಿಲ್ಲ ಅದಕ್ಕೆ?
ಸೋಪೆಲ್ಲ ಫಸ್ಟ್ ಹಾಕಿ ಆಗಿದೆ, ಒಮ್ಮೆ ಮಾತ್ರ.
ಹೌದಾ? ಒಂದೇ ಸಲ ಸೋಪ್ ಹಾಕಿದ್ರೆ ಹೋಗ್ತದಾ?
ಆ.
ಹ. ನೀವು ಬಟ್ಟೆ ತೊಳೆಯುದಾ?
ಬಟ್ಟೆ ತೊಳೆದು.
ಮೊಬೈಲ್ ಹಿಡ್ಕೊಂಡು ಬಟ್ಟೆ ತೊಳೆಯುದಾ?
ಹಾ, ಒಮ್ಮೆ ನೋಡುದು, ಒಮ್ಮೆ ತೊಳೆಯುದು.
ಹೌದಾ? ಯಾವಾಗ ಆಗ್ಬೋದು? ಸಂಜೆ ಆಗ್ಬೋದಾ?
ಹಾ, ಸಂಜೆ ಆದ್ರೆ
ನೀವು ಕೂಡ ಹಾಗೇನಾ? ಒಂದು ಸಲ ಸೋಪ್ ಹಾಕಿ ಕುಚ್ಚು ಕುಚ್ಚು ಮಾಡುದಾ?
ಹಾ, ಒಂದು. ಓ ಜಾಲಿ, ಓ ಜಾಲಿ, ಓ ಜಾಲಿ.
ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ.
ಮೋಯ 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 ಮೋಯ.
ತಿರ್ಗಿಯಮ್ಮೆ.
ಮಾಲು ಯಾದಿ ಮಾಲು ಸೂಜಿ ಮಾಲೆ ಕಂಡ ಮಾಲು.
ಇಲ್ಲ ಎಣ್ಣೆ ಹತ್ತಿದು ಇವ ವಿಡಿಯೋ ಮಾಡ್ತಾ.